ಈ ಸವಲತ್ತದೆ ನನಗೆ ಇಲ್ಲಿ. ಅದೇ ನನ್ನ ಪಚ್ಚೆ ಕಲ್ಲು ಅನ್ನುವುದು ಅತಿ ಶ್ರೇಷ್ಠವಾದ ಕಲ್ಲು ಈ ಬ್ರಹ್ಮಾಂಡದಲ್ಲಿ. ಈ ಬ್ರಹ್ಮಾಂಡ ಹೇಗೆ ಬಂತು ನಮಗೆ ಗೊತ್ತಿಲ್ಲ, ಆದರೂ ಪಚ್ಚೆ ಕಲ್ಲಂತೂ ಎಲ್ಲರಿಗೂ ಸಹಾಯ ಮಾಡ್ತಾ ಇದೆ. ಈ ಪಚ್ಚೆ ಕಲ್ಲಿನ ಶುಶ್ರೂಷೆ ಅಥವಾ ಥೆರಪಿ ಅಂತ ಏನು ಹೇಳ್ತಾರೆ, ಅದು ಎಲ್ಲರ ಆರೋಗ್ಯವನ್ನು ಸುಧಾರಿಸ್ತಾ ಇದೆ. ಆ ಸುಧಾರಣೆಯಲ್ಲಿ ಯಾರೂ ಕೂಡ ಪಚ್ಚೆ ಕಲ್ಲನ್ನು ಥೆರಪಿಯನ್ನು ಬಿಡದೆ ತಾವು ಒಂದು ದಿನದಲ್ಲಿ ಅಮ್ಮಮ್ಮ ಅಂದರೆ ಅರ್ಧ ಗಂಟೆ ಅಥವಾ 1 ಗಂಟೆ ಥೆರಪಿ ತಗೊಂಡ್ರೆ ಬೇಕಾದಷ್ಟು. ಇಡೀ ಮನೆ ಎಲ್ಲರೂ ಅವರು ಆ ಥೆರಪಿಯನ್ನು ಪಡೆಯೋದ್ರಿಂದ ಇಡೀ ಮನೆಯವರೆಲ್ಲರ ತೊಂದರೆಗಳು ನಿವಾರಣೆ ಆಗ್ತವೆ. ಆ ತೊಂದರೆಗಳು ನಿವಾರಣೆ ಆಗೋದ್ರಿಂದ ಬೇಕಾದಷ್ಟು ಕಷ್ಟಗಳು ಬಚಾವಾಗ್ತವೆ. ಅದರ ಜೊತೆಗೆ ನಾವು ಹಾಸ್ಪಿಟ್ಲಿಗೆ ಹೋಗುವಂಥ ವೇಳೆ ಮತ್ತು ಖರ್ಚು ಎರಡೂ ಉಳೀತದೆ. ಇವೆರಡೂ ಉಳಿಯೋದ್ರಿಂದ ಬೇರೆ ದುಡಿಮೆ ಮಾಡಲಿಕ್ಕೆ ಅನುಕೂಲ ಆಯ್ತದೆ. ದಯವಿಟ್ಟು ಎಲ್ಲರೂ ಈ ಥೆರಪಿಯನ್ನು, ಈ
ಪಚ್ಚೆ ಕಲ್ಲು.
ಪಚ್ಚೆ ಕಲ್ಲಿನ ಥೆರಪಿಯನ್ನು ದಯವಿಟ್ಟು ಎಲ್ಲರೂ ಪಡೆಯಿರಿ.